ಇವರ ಜರ್ನಿ ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಮೊದಲನೇ ಬಿಸ್ನೆಸ್ಸು ಫೇಲ್ ಆದ್ರೂ ಹೆದರದೆ ಅದನ್ನು ಚಾಲೆಂಜಾಗಿ ತಗೊಂಡು ಇನ್ನೂ ಎರಡು ಹೊಸ ಬಿಸ್ನೆಸ್ನ ಸ್ಟ್ರಾಂಗಾಗಿ ನಿಲ್ಲಿಸಿದ್ದಾರೆ. ಇವತ್ತು ಎರಡು ಮಕ್ಕಳನ್ನು ಕೂಡ ಮ್ಯಾನೇಜ್ ಮಾಡಿಕೊಂಡು, family, ಪ್ರೊಫೆಷನ್ ಎಲ್ಲನೂ ಹೇಗೆ ಮೇಂಟೈನ್ ಮಾಡಿಕೊಂಡು ಇಷ್ಟು ಸಕ್ಸಸ್ಫುಲ್ ಬಿಸ್ನೆಸ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಹಾಗೆ ಅವರ ಜರ್ನಿ, ಅವ್ರ ಪಟ್ಟ ಸ್ಟ್ರಗಲ್ಸು ಇದನ್ನೆಲ್ಲನೂ ಕೇಳಿ ನೀವು ಕೂಡ ಇನ್ಸ್ಪೈರ್ ಆಗಬೇಕು ಅಂದರೆ ಈ ಪಾಡ್ಕಾಸ್ಟ್ ಎಪಿಸೋಡ್ನ ಕಂಪ್ಲೀಟಾಗಿ ನೋಡಿ ಎಂಜಾಯ್ ಮಾಡಿ. ನಮಸ್ತೆ, ನಮ್ಮ ಪಾಡ್ಕಾಸ್ಟ್ ಸೀರೀಸ್ನ ಸೆಕೆಂಡ್ ಎಪಿಸೋಡ್ಗೆ ಅನುಷಾ ಅವರು ಬಂದಿದ್ದಾರೆ ಗೆಸ್ಟ್ ಆಗಿ. ಅವರ ಪರಿಚಯ ಅವರಿಂದಾನೇ ಕೇಳಿ ತಿಳ್ಕೊಳ್ಳೋಣ. ಅನುಷಾ ಅವರೇ ಹೇಳಿ, ನಿಮ್ಮ ಏಜು, ಪ್ರೊಫೆಷನ್ನು, ಹೆಸರು, ಬೆಳೆದಿದ್ದಲ್ಲಿ, ಹುಟ್ಟಿದ್ದಲ್ಲಿ, ಎಜುಕೇಶನ್ ಎಲ್ಲ ಎಲ್ಲ ಆಯ್ತು.
ನನ್ನ ಹೆಸರು ಅನುಷಾ ಅಂತ. ನಾವು ಆ್ಯಕ್ಚುಲಿ ನೇಟಿವ್ ಬಂದು ಪಾವಗಡ ನಮ್ಮದು. ಬಟ್ ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ದಿದ್ದೆಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಸೊ ಚಿಕ್ಕಬಳ್ಳಾಪುರದಲ್ಲಿ ಎಜುಕೇಷನ್ ಎಲ್ಲ ಮಾಡಿದೆ ನಾನು.
ಹ್ಮ್
ಸೊ ಅಪ್ ಟು ಡಿಗ್ರಿ ಚಿಕ್ಕಬಳ್ಳಾಪುರದಲ್ಲಿ ಓದಿದೆ. ಆಮೇಲೆ ಎಮ್ ಬಿ ಎ ಆಫ್ ಮದುವೆ ಆಯಿತು, ಡಿಗ್ರಿ ಹಾಕ್ತಿದ್ದಂಗೆ ಮದುವೆ ಆಯಿತು. ಹಿಂದೆನೇ ಎಮ್ ಬಿ ಎ ಮಾಡಿದೆ. ಎಮ್ ಬಿ ಎ ಬಂದ್ಬಿಟ್ಟು ನಾನು ತುಮಕೂರಲ್ಲಿ ಎಸ್ ಐ ಟಿ ಕಾಲೇಜಲ್ಲಿ ಓದಿದೆ.
ಹ್ಮ್ ಎಸ್ ಐ ಟಿ ಒಳ್ಳೆ ಕಾಲೇಜು ಅಲ್ವಾ?
ಹೌದು, ತುಂಬ ಒಳ್ಳೆ ಕಾಲೇಜು, ಆಟೋನಮಸ್ ಸಿಲೆಬಸ್ಸು, ತುಂಬ ಚೆನ್ನಾಗಿದೆ.
ಆಮೇಲೆ ಅದಾದ ತಕ್ಷಣ ಕೆಲ್ಸಕ್ಕೆ ಜಾಯ್ನ್ ಆದ್ರ?
ಅಂದ್ರೆ ಮದ್ವೆ ಆಗ್ತಿದ್ದಂಗೆ ಓದ್ ಎಕ್ಸ್ ಎಜುಕೇಶನ್ ಆಯ್ತು. Education like M B A final year exams ಟೈಮ್ನಲ್ಲೇ ನಾನು ಪ್ರೆಗ್ನೆಂಟ್ ಇದ್ದೆ.
ಓ
ಎಕ್ಸಾಮ್ಸ್ ಟೈಮಲ್ಲಿ ಇನ್ನೂ ಆವಾಗ ಕನ್ಫರ್ಮ್ ಆಗಿತ್ತು. ಸೊ ಅದು ಆಗ್ತಿದ್ದಂಗೆ ಡೆಲಿವರಿ ಆಯಿತು, ಮಗು ಆಯಿತು. ಸೊ ಒನ್ ಇಯರ್ ಗ್ಯಾಪ್ ಆಯಿತು ನನಗೆ.
ಹ್ಮ್
ಗ್ಯಾಪ್ ಆದಮೇಲೆ ಮಗುಗೆ ಟೆನ್ ಮಂತ್ಸ್ ಇತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಕಾ ಜಾಬ್ ಹೋಗ್ತಿದ್ರು.
ಹ್ಮ್
ಸೊ ನನಗೂ ಜಾಬ್ ಹೋಗ್ಬೇ ಹೋಗ್ಬೇಕು ಹೋಗ್ಬೇಕು ಅನ್ನೋದೇ ಇತ್ತು ಮೈಂಡಲ್ಲಿ. ಸೊ ಹಾಗಾಗಿ ನಾನು ಟೆನ್ ಮಂತ್ಸ್ ಮಗು ಇದ್ದಾಗಿಂದಾನೇ ಹುಡುಕ್ತಾ ಇದ್ದೆ ಜಾಬ್ ಎಲ್ಲ, ಇಂಟರ್ವ್ಯೂಸ್ ಎಲ್ಲ ಅಟೆಂಡ್ ಮಾಡೋದು ಎಲ್ಲ ಮಾಡ್ತಿದ್ದೆ. ನನ್ನ ಮಗಳಿಗೆ ಲೆವೆನ್ ಮಂತ್ಸ್ ಇದ್ದಾಗ ಜಾಬ್ ಆಯ್ತು, ವೆಲ್ಸ್ ಫಾರ್ಗೋದಲ್ಲಿ ಜಾಬ್ ಆಯ್ತು. ಆಡಿಟ್ ಪ್ರೆಪ್ ಟೀಮಲ್ಲಿ ಜಾಬ್ ಸಿಕ್ತು.
ಹ್ಮ್
ಸೊ ಆವಾಗಿಂದ ಜಾಬ್ ಹೋಗ್ತಿದ್ದೆ.
ನಿಮ್ಮ ಫಸ್ಟ್ ಸ್ಯಾಲ್ರಿ ಎಷ್ಟಿತ್ತು ಅಲ್ಲಿ?
ನಂದು ಫಸ್ಟ್ ಟ್ವೆಂಟಿ ಫೈವ್ ಕೆ ಇತ್ತು, ಆಮೇಲೆ ಫಿಫ್ಟಿ ಕೆ ಆಯಿತು.
ಹ್ಮ್
ಸೊ ಜಾಬ್ ಮಾಡ್ತಿದ್ದೆ. ಜಾಬ್ ಮಾಡಿದ್ಮೇಲೆ ಲೈಕ್ ಮಗುನ್ ಬಿಟ್ಟಿರೋದು ತುಂಬ ಕಷ್ಟ ಆಗ್ತಾ ಇತ್ತು ನನಗೆ. ಹೇಗೆ ಬಿಟ್ಟಿರೋದು, ಮಗುನ್ ಬಿಟ್ಟು ಕೆಲ್ಸಕ್ಕೆ ಹೋಗೋದನ್ನು ತುಂಬ ಕಷ್ಟ ಆಗ್ತಾ ಇತ್ತು.
ಹ್ಮ್
ವೀಕ್ಲಿ ಒನ್ಸ್ ಮಗುನ್ ನೋಡ್ಬೇಕಿತ್ತು, ಅದೆಲ್ಲ ಕಷ್ಟ ಆಗ್ತಾ ಇತ್ತು.
ಹ್ಮ್
ಸೊ ಆವಾಗ ಏನಾದರೂ ಓನಾಗಿ ಮಾಡೋಣ, ಬಿಸ್ನೆಸ್ ಮಾಡೋಣ, ಹೇಗಿದ್ರು ಎಮ್ ಬಿ ಎ ಮಾಡಿದ್ದೀನಲ್ಲ ಅಂತ ಅನಿಸ್ತಿತ್ತು. ಸೊ ಆವಾಗ ಫಸ್ಟ್ ಬಂದಿದ್ದೆ ಲೈಕ್ ಕ್ಲಾತ್ಸ್ ಅಂದ್ರೆ ಇಷ್ಟ, ಬಟ್ಟೆ ಅಂದ್ರೆ ಇಷ್ಟ. ಬಟ್ಟೆ ಮೇಲೆ ಬಟ್ಟೆದಾದ್ರೆ ಸ್ವಲ್ಪ ಗೊತ್ತು, ಏನಾದ್ರೂ ಗೊತ್ತಿರೋದು ಮಾಡ್ಬೇಕಲ್ವಾ ಬಿಸ್ನೆಸ್ ಅಂದ್ರೆ ಅಂದ್ಬಿಟ್ಟು ಬಟ್ಟೆ ಅಂಗಡಿ ಇಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಗು ಜೊತೆನೂ ನೋಡ್ಕೊಬೋದು.
ಹ್ಮ್
ಮತ್ತೆ ಕ್ಯಾಲ್ಕುಲೇಷನ್ಸು ಹಾಗೆ ಇತ್ತು. ಇಲ್ಲಿ ಇದು ಲೈಕ್ ಮಂತ್ಲಿ ಬರೋದು ಅಲ್ಲಿ ಒಂದು ಫಿಫ್ಟೀನ್ ಡೇಸಿಗೆ ಬಂದ್ಬಿಡುತ್ತೆ, ಆ ಥರ ಮಾಡ ಆ ಥರ ಸಿಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿ ಕೈ ಹಾಕ್ದೆ ನಾನು.
ಹ್ಮ್
ಬಟ್ಟೆ ಅಂಗಡಿ ಕೈ ಹಾಕಿದ್ಮೇಲೆ ಬಟ್ಟೆ ಅಂಗಡಿನಲ್ಲಿ ನಂಗೆ ಆಕ್ಚುಲಿ ಲಾಸ್ ಆಯ್ತು.
ಹ್ಮ್
ಒನ್ ಅಂಡ್ ಹಾಫ್ ಇಯರ್ ಬಟ್ಟೆ ಅಂಗಡಿ ಇಟ್ಟಿದ್ದೆ.
ಹ್ಮ್
ಸೊ ಬರೋ ಇನ್ಕಮ್ ಎಲ್ಲ ಅಂಗಡಿ ಬಾಡಿಗೆಗೆ ಹೋಗ್ತಾ ಇತ್ತು, ಲೇಬರ್ಸ್ ಹೋಗ್ತಾ ಇತ್ತು, ಮತ್ತೆ ಮತ್ತೆ ಬಟ್ಟೆ ತರಬೇಕಿತ್ತು, ಮತ್ತೆ ಸ್ಟಾಕ್ ಮಾಡಿ ರೀಲೋಡ್ ಮಾಡ್ಬೇಕಿತ್ತು. ಸೊ ನಾನು ಅನ್ಕೊಂಡಿರೋ ಅಷ್ಟು ಇನ್ಕಮ್ ನನಗೆ ಸಿಗ್ತಾ ಇರ್ಲಿಲ್ಲ, ಮತ್ತೆ ನನಗೆ ಲಾಸು ಆಗ್ತಾ ಇತ್ತು.
ಹ್ಮ್
ಮತ್ತೆ ನಮ್ಮ husband ಟ್ರಾನ್ಸ್ಫರಬಲ್ ಜಾಬ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಜಾ ಟ್ರಾನ್ಸ್ಫರ್ ಆಗ್ತಾ ಇತ್ತು ಅವ್ರಿಗೆ, two years once, three years once. Husband ನ ಬಿಟ್ಟು ನನ್ನ ಮಗು ನೋಡ್ಕೊಂಡು ಅಂಗಡಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು.
ಕಷ್ಟ. ಹ್ಮ್
ಸೊ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ನಾನು. ಇದು ಮುಂದುವರ್ಸಿದ್ರೆ ಇನ್ನ ಯೂಸ್ ಇಲ್ಲ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಆಮೇಲೆ ನಮ್ಮ husband ಇತ್ಕೊಂಡು ಪಾಲಿ ಹೌಸ್ ಮಾಡು, ಪಾಲಿ ಹೌಸ್ ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವಾಗ ಪಾಲಿ ಹೌಸ್ ಮಾಡಿದೆ.
ಅವ್ರಿಗೆ ಅಗ್ರಿಕಲ್ಚರಲ್ ಬ್ಯಾಕ್ಗ್ರೌಂಡ್ ಇಲ್ಲ?
ನಾ M S C A G ಮಾಡಿರೋದು.
ಹಾಂ, ಹಂಗಾಗಿ ಅವ್ರಿಗೆ.
ಸೊ ಅವ್ರಿಗೆ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇತ್ತು, ಮತ್ತೆ ನಾಲೆಡ್ಜ್ ಇತ್ತು, ಏನು ಅಂತ ಹೇಗೆ ಅಂತ.
ಹ್ಮ್ ಹ್ಮ್ ಸಾಫ್ಟ್ವೇರಲ್ಲಿ ಎಷ್ಟು ವರ್ಷ ಕಮ್ ಕೆಲಸ ಮಾಡಿದ್ರಿ?
ನಾನು ಒನ್ ಆ್ಯಂಡ್ ಹಾಫ್ ಇಯರ್ ಮಾಡಿದೆ.
ಓಕೆ, ಆಮೇಲೆ ಇದು ಕ್ಲೋತ್ ಬಿಸ್ನೆಸ್ ಎಷ್ಟು ವರ್ಷ ನಡೀತು?
ಒನ್ ಇಯರ್ ಮಾಡಿದೆ.
One year ಮಾಡಿ.
One year one and half, ಸರಿಯಾಗಿ ನೆನಪಿಲ್ಲ ನನಗೆ, ಮಾಡಿದೆ.
ಅದಾದ ತಕ್ಷಣ ಮತ್ತೆ ತಕ್ಷಣಕ್ಕೆ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅನ್ಸ್ತಾ? ಸ್ವಲ್ಪ ಟೈಮ್ ತಗೊಂಡ್ರ, ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿ?
ಇಲ್ಲ, ಆಕ್ಚುಲಿ ಮಾಡೋಣ ಅಂತ ಮೈಂಡಿಗೆ ಬಂದಿತ್ತು, ಹಿಂದೆನೆ ಸ್ಟಾರ್ಟ್ ಮಾಡೋಣ ಅಂತ ಬಂದಿತ್ತು.
ಹ್ಮ್
ಪಾಲಿ ಹೌಸ್ ಮಾಡೋಣ ಅನ್ಕೊಂಡೆ ನಾನು ಫುಲ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟೆ. ನಮ್ಮ ತಂದೆನೂ ಅದನ್ನೇನ್ ಮಾಡ್ತೀಯಮ್ಮ ಬಿಟ್ಬಿಡು ಅಂತ ಹೇಳ್ತಾ ಇದ್ರು.
ಹ್ಮ್
ನಮ್ಮ ತಂದೆನೂ ಸೀದ್ ಮಾಡ್ತಾ ಇದ್ರು.
ಹ್ಮ್
ಸೊ ಸ್ಟಾಪ್ ಮಾ ಕ್ಲೋಸ್ ಮಾಡಿಬಿಟ್ಟು ನಾನು ವರ್ಕ್ ಆರ್ಡ್ರಿಗೆ ಅಪ್ಲೈ ಮಾಡಿದ್ದೆ. ವರ್ಕ್ ಆರ್ಡ್ರು ಮತ್ತೆ ಜಮೀನು ಹುಡುಕ್ತಾ ಇದ್ದೆ. ಅದು ನಂಗೆ ತ್ರೀ ಇಯರ್ಸ್ ಆಯಿತು ವರ್ಕ್ ಆರ್ಡ್ರ್ ಸಿಗ್ಲಿಕ್ಕೇನೆ ನಂಗೆ ತ್ರೀ ಇಯರ್ಸ್ ಟೈಮ್ ತಗೊಂತು.
ಹ್ಮ್
ಆ ಮತ್ತೆ ಜಮೀನು ಹುಡುಕ್ತಾ ಇದ್ದೆ, ಜಮೀನ್ ಸಿಗ್ಲಿಲ್ಲ, ಎಲ್ಲೂ ಜಮೀನ್ ಸಿಗ್ಲಿಲ್ಲ. ಅಂದ್ರೆ ಯಾರು ಸೇಲ್ ಮಾಡೋದಕ್ಕೆ ರೆಡಿ ಇರ್ಲಿಲ್ಲ.
ಹ್ಮ್
ಇವಾಗೆಲ್ಲ ಸ್ವಲ್ಪ ಇದ್ರೇನು ಸಾಕು, ಇವಾಗ ನಮ್ ಅವ್ರ ಮನೆಗೆ ಅವ್ರ ಮನೆತನಕ್ಕೆ ಸಾಕು, ಅದು ಅದೇ ಒಂದು ಪ್ರಾಪರ್ಟಿ ಇದ್ದ ಇರೋ ತರ. ಇವಾಗ ಹಳ್ಳಿನಲ್ಲೆಲ್ಲ ಯಾರು ಅಷ್ಟು ಬೇಗ ಸೇಲ್ ಮಾಡೋದಿಲ್ಲ.
ಹೌದು.
ಅಟ್ಲೀಸ್ಟ್ ಅವ್ರ ಮಕ್ಳಿಗಾಗತ್ತೆ, ಅವ್ರ ಮೊಮ್ಮಕ್ಳಿಗಾಗತ್ತೆ ಅಂತ ಹಾಗೆ ಇಟ್ಕೊಂಡಿರ್ತಾರೆ.
ಹ್ಮ್
ಸೊ ನನ್ಗೆಲ್ಲೂ ಸೇಲಿಗೆ ಸಿಗ್ಲಿ.
ಕರೆಕ್ಟ್.
ಯಾಕಂದ್ರೆ ಪಾಲಿ ಹೌಸ್ ಮಾಡ್ಬೇಕು ಅಂದ್ರೆ ಸ್ವಂತ ಜಮೀನಲ್ಲಿ ಮಾಡ್ಬೇಕು, ಅದು ಹ್ಯೂಜ್ ಇನ್ವೆಸ್ಟ್ಮೆಂಟ್ ತಗೊಳುತ್ತೆ.
ಹ್ಮ್
ಆ ಸೊ ಹಾಗಾಗಿ ಇದ್ ಮಾಡ್ಬೇಕಾದ್ರೆ ನಮ್ ತಂದೆ ನೀನ್ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀಯ, ನನ್ ಜಮೀನಲ್ಲೇ ಮಾಡ್ಕೊ ಅಂತ ಒನ್ ಅಂಡ್ ಹಾಫ್ ಎಕರೆ ಜಮೀನ್ ಕೊಟ್ರು.
ಹ್ಮ್
ಆ ಅದೇ ಜಮೀನಲ್ಲೇ ನೀನ್ ಮಾಡ್ಕೋ ಪಾಲಿ ಹೌಸು, ನೀನ್ ಎಷ್ಟ್ ದಿನ ಮಾಡ್ಕೊಂತೀಯೋ ಮಾಡ್ಕೋ ಅದ್ರಲ್ಲೇ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ರು.
ಹ್ಮ್
ಆಮೇಲೆ ವರ್ಕ್ ಆರ್ಡ್ರಿಗೆಲ್ಲ ನಮ್ ತಂದೆನೂ ನನ್ನ ತಮ್ಮ ಇಬ್ರು ತುಂಬಾ ಓಡಾಡಿದ್ರು. ವರ್ಕ್ ಆರ್ಡ್ರು ಬೇಗ ಬೇಗ ಸಿಗ್ಲಿ ಬೇಗ ಸಿಗ್ಲಿ ಅಂತ ತುಂಬಾ ಓಡಾಡಿದ್ರು.
ಹ್ಮ್
ಸೊ ವರ್ಕ್ ಆರ್ಡ್ರ್ ಇಸ್ಕೊಟ್ರು. ಆಮೇಲೆ ಲೋನ್ಗೆಲ್ಲಾನು ಕೇಳಿದ್ದಕ್ಕೆ ಲೈಕ್ ಲೋನ್ಗೆಲ್ಲ ಮಾರ್ಟ್ಗೇಜ್ ಮಾಡ್ಬೇಕು ಅಂದ್ರು. ನಮ್ ತಂದೆನೇ ಸೈಟ್ ಎಲ್ಲ ಇಟ್ಬಿಟ್ಟು ಲೋನ್ ಎಲ್ಲ ಮಾಡಿಸ್ಕೊಟ್ರು. ಲೋನ್ ಎಲ್ಲ ಮಾಡಿಸ್ಕೊಟ್ಟು ಸೊ ನಮ್ಮ husband ತುಂಬಾ ಓಡಾಡಿದ್ರು ಲೋನ್ಗೆಲ್ಲ, ಲೋನ್ಗೆ ಮತ್ತೆ ವರ್ಕ್ ಆರ್ಡ್ರಿಗೆ ಮತ್ತೆ ಇ ಡಿ ಹತ್ರ ಎಲ್ಲ ಹೋಗೋದು ಎಲ್ಲ ಮಾಡ್ಬಿಟ್ಟು.
ಹ್ಮ್
ಸೊ ಹಾಗಾಗಿ ಅವರೆಲ್ಲ ಹೆಲ್ಪ್ ಮಾಡಿದ್ರು, family ಸಪೋರ್ಟ್ ಚೆನ್ನಾಗಿತ್ತು.
ಹ್ಮ್ ನಿಮ್ಮ ಫಸ್ಟ್ ಬಿಸ್ನೆಸ್ಗೆ ಕ್ಯಾಪಿಟಲ್ ಹೆಂಗೆ ನೀವು ಇದು ಮಾಡಿದ್ರಿ, ಅರೇಂಜ್ ಮಾಡಿದ್ರಿ?
ಅಂದ್ರೆ ಫಸ್ಟ್ ಬಿಸ್ನೆಸ್ಗೆಲ್ಲ ನಾನು ಸ್ವಲ್ಪ ಗೋಲ್ಡ್ ಇತ್ತಲ್ಲ, ಗೋಲ್ಡ್ ಎಲ್ಲ ಪ್ಲೆಡ್ಜ್ ಮಾಡಿದೆ.
ಹ್ಮ್
ಗೋಲ್ಡ್ ಪ್ಲೆಡ್ಜ್ ಮಾಡೋದು. ಆಮೇಲೆ ನನ್ನ husband ಒಂದ್ ಸ್ವಲ್ಪ ಪರ್ಸನಲ್ ಲೋನ್ ಕೊಡ್ಸಿದ್ರು, ಅವರೇ ಪರ್ಸನಲ್ ಪರ್ಸನಲ್ ಲೋನ್ ಮಾಡ್ಬಿಟ್ಟು ಇನ್ವೆಸ್ಟ್ ಮಾಡಿದ್ವಿ.
ಓಕೆ.
ಸೊ ಹಾಗಾಗಿ ಅದು ಫಸ್ಟ್ ಬಿಸ್ನೆಸ್ಸು ಸ್ವಲ್ಪ ಸ್ಮಾಲ್ ಸ್ಕೇಲ್ ಇತ್ತಲ್ಲ, ಅದು ನಡೆದೋಯ್ತು.
ಹ್ಮ್ ಹ್ಮ್
ಮನೆ ನನ್ನ ಹತ್ರ ಇದ್ದಿದ್ ಗೋಲ್ಡು, ನಮ್ಮ husband ಪರ್ಸನಲ್ ಲೋನು, ಅದು ಅವ್ರು ತೀರಿಸ್ಕೊಳೋರು, ಅದೆಲ್ಲ ನಡೆದೋಯ್ತು.
ಹ್ಮ್
ಮತ್ತೆ ಅದ್ರ ಲಾಸ್ ಆದಾಗ ನಮ್ಮ husband ಹೇಳೋರು, ನಾನು ಇದೀನಲ್ಲ ನಾನು ತೀರಿಸ್ತೀನಿ ಬಿಡು, ನೀನ್ ಯಾಕೆ ಯೋಚನೆ ಮಾಡ್ತೀಯಾ, ಆ ನನ್ ಸ್ಯಾಲ್ರಿ ಬರುತ್ತಲ್ಲ ಅಂತ. ಬಟ್ ನನ್ಗೆ ನಾನು ಓನಾಗಿ ಮಾಡ್ಬೇಕು ಅನ್ನೋದಿತ್ತು. ಆ ಸೊ ಹಾಗಾಗಿ ಪರ್ಸ್ ಅದನ್ನ ಕ್ಲೋಸ್ ಮಾಡ್ಬಿಟ್ವಿ.
ಹ್ಮ್
ಕ್ಲೋಸ್ ಮಾಡಿದ್ಮೇಲೆ ಇದನ್ನು ಇದಕ್ಕೆ ಕೈ ಹಾಕ್ದಾಗ ಇದು ಹ್ಯೂಜ್ ಇನ್ವೆಸ್ಟ್ಮೆಂಟು, ಇದು ತುಂಬಾ ಏಯ್ಟಿ ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಬೇಕಾಯ್ತು.
ಹ್ಮ್ ಹೌದು. ಹ್ಮ್
ಹಾಗಾಗಿ ಮಾರ್ಟ್ಗೇಜ್ ಇಲ್ದಿರ ಲೋನ್ ಕೊಡ್ತಾ ಇರ್ಲಿಲ್ಲ.
ಹ್ಮ್
ಆ ಸೊ ಹಾಗಾಗಿ ನಮ್ಮ ತಂದೆ ಅವ್ರ ಅವ್ರ ಪ್ರಾಪರ್ಟಿನ ಮಾರ್ಟ್ಗೇಜ್ ಮಾಡ್ಬಿಟ್ಟು ನನ್ಗೆ ಹೆಲ್ಪ್ ಮಾಡಿದ್ರು. ಜ ಪ್ರಾಪರ್ಟಿನೂ ಜಮೀನು ಅವರೇ ಕೊಟ್ರು, ಲೋನ್ಗೂ ಅವರೇ ಹೆಲ್ಪ್ ಮಾಡಿದ್ರು.
ಹ್ಮ್
ಆ ಇಲ್ಲ ಅಂದ್ರೆ ನಾನು ಇವಾಗ ಯಾವ ಫೀಲ್ಡ್ ಅಲ್ಲಿ ಇರ್ತಾ ಇದ್ನೋ ನನ್ಗೆ ಗೊತ್ತಿಲ್ಲ.
ರಿಯಲಿ
ಆ ಆ ಎರಡು ಹೆಲ್ಪ್ ಮಾಡಿದ್ದಕ್ಕೆ ಅಟ್ಲೀಸ್ಟ್ ನಾನು ಈ ಫೀಲ್ಡಲ್ಲಿ ನಾನು ಸಕ್ಸಸ್ ಆದೆ. ಇಲ್ಲ ಅಂದ್ರೆ ಅದು ಆ ಬಿಟ್ಕೊಟ್ಟಿರ್ಲಿಲ್ಲ ಅಂದ್ರೆ, ನೀನ್ ಮಾಡ್ಕೋ ಅಂತ ಹೇಳಿರ್ಲಿಲ್ಲ ಅಂದ್ರೆ ನಾನಂತೂ ಬಾಯ್ ಬಿಟ್ಟು ಯಾರನ್ನೂ ಕೇಳ್ತಾ ಇರ್ಲಿಲ್ಲ ಬೇಕು ಅಂತ.
ಹೌದು.
ಅವರಷ್ಟು ಅವರೇ ಹೇಳಿ ಅವರೇ ಜಾಗ ಇದ್ ಮಾಡ್ಕೊಟ್ಟು ಅವರೇ ಬಿಟ್ಕೊಟ್ರು. ಹಾಗಾಗಿ ಹೆಲ್ಪ್ ಆಯ್ತು.
ಈ family, ಮಕ್ಕಳು, ಬಿಸ್ನೆಸ್ಸು, ಪ್ರೊಫೆಷನ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ?
ಅಂದ್ರೆ ಯಾ ಯಾರಿಗೇ ಆಗ್ಲಿ ಮಕ್ಳಾದ್ಮೇಲೆ ತುಂಬಾ ಕಷ್ಟ ಆಗುತ್ತೆ ಮಾಡೋದು.
ಹೌದು.
ಲೈಕ್ ಬಿಫೋರ್ ಮ್ಯಾರೇಜ್ ಆದ್ರೆ ಅವ್ರೊಬ್ರೇ ಇರ್ತಾರೆ, ಮಮ್ಮಿ ಡ್ಯಾಡಿ ಎಲ್ಲ ಮಾಡ್ಕೊಡ್ತಾರೆ, ಮನೇಲಿ ಹೋಗೋದು ಹೊರ್ಗ ಹೊರಗಡೆ ಹೋಗೋದು ಬರೋದು ಮಾಡ್ಬಿಡ್ಬೋದು.
ಹ್ಮ್.
ಬಟ್ ಮದ್ವೆ ಆದ್ಮೇಲೆ husband ಸಪೋರ್ಟ್ ಬೇಕು, ಮತ್ತೆ ಹಸ್ಬೆಂಡ್ನು ಎಲ್ಲ ಪ್ರತಿಯೊಂದಕ್ಕೂ ಫ್ರೀ ಬಿಡ್ಬೇಕು, ಅದು ಮುಖ್ಯ ಆಗುತ್ತೆ.
ಹೌದು.
ಆಮೇಲೆ ಮಕ್ಳನ್ನ ಮೇಂಟೈನ್ ಮಾಡೋದು, ಮಕ್ಳ ರೆಸ್ಪಾನ್ಸಿಬಿಲಿಟಿನೂ ನಮ್ಮ ಮೇಲೆ ಇರುತ್ತೆ. ಮಕ್ಳನ್ನು ಫುಲ್ ಕೈ ಬಿಟ್ಬಿಡಕ್ಕಾಗಲ್ಲ, ಆ ಬರೀ ಬಿಸ್ನೆಸ್ ಬಿಸ್ನೆಸ್ ಅಂತಾನೆ ಮಕ್ಳನ್ನ ಬಿಡಕ್ಕಾಗಲ್ಲ.
ಹ್ಮ್.
ಸೊ ಅವೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋದ್ ಮಾಡ್ಬೇಕು ಮಾಡ್ಬೇಕಾಗಿರತ್ತೆ.
ಅದೇ ಚಾಲೆಂಜಿಂಗ್.
ಹೌದು, ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಆ ಬಟ್ ಕೆಲ್ಸಕ್ಕೆ ನನ್ಗನ್ಸೋ ಪ್ರಕಾರ daily ಕೆಲ್ಸಕ್ಕೆ ಹೋಗ್ತಾರಲ್ಲ, ಬೆಳಿಗ್ಗೆಯಿಂದ ಸಂಜೆವರೆಗೂ ಮಕ್ಕಳನ್ನ ಮಕ್ಕಳ ಜೊತೆಗಿಟ್ಕೊಂಡು ಅವ್ರಿಗೂ ಕಷ್ಟ ಇರುತ್ತೆ.
ಹ್ಮ್. ಹೌದು.
ಬೆಳಿಗ್ಗೆ ಐದ್ ಗಂಟೆಗೆ ಎದ್ದೊಳ್ಬೇಕಾಗತ್ತೆ, ಅವ್ರಿಗೂನು ಕಷ್ಟ ಇರುತ್ತೆ. ಬೆಳಿಗ್ಗೆನೆ ಕೆಲವ್ರು ನೈಟ್ ಶಿಫ್ಟ್ಸ್ ಇರುತ್ತೆ, ಆ ಮತ್ತೆ ಕೆಲವ್ರು ಡೇ ಶಿಫ್ಟ್ಸ್ ಇರುತ್ತೆ.
ಹ್ಮ್.
ಆಮೇಲೆ ಮತ್ತೆ ಬಂದು ಸಾಯಂಕಾಲ ಮಕ್ಳು ಓದಿದಾರೋ ಇಲ್ವೋ ಅನ್ನೋದು ಕೂಡ ಅವ್ರಿಗೂ ಗೊತ್ತಾಗಲ್ಲ.
ಹೌದು.
ಸಾಯಂಕಾಲ ಐದ್ ಗಂಟೆಗೆ ಬಂದ್ಬಿಟ್ರೆ ಅದೊಂಥರ ಪರವಾಗಿಲ್ಲ, ಬಟ್ ಕೆಲವ್ರು ಸಾಯಂಕಾಲ ಎಂಟು ಗಂಟೆಗೆ ಬರೋರು ಇರ್ತಾರೆ, ಅವ್ರಿಗೂ ತುಂಬಾ ಕಷ್ಟ ಇರುತ್ತೆ.
ಹ್ಮ್. ಹೌದು.
ಬಟ್ ನನ್ಗೇನಂದ್ರೆ ಇವಾಗ ಒಂದು ಸೀಸನ್ ಅಲ್ಲಿ ಕಷ್ಟ ಪಡ್ತೀನಿ, ಆಫ್ ಸೀಸನ್ ಅಲ್ಲಿ ಮತ್ತೆ ಲೇಬರ್ಸ್ ಹೇಳ್ಕೊಟ್ಟಿರ್ತೀನಿ, ಲೇಬರ್ಸ್ ಮಾಡ್ತಾರೆ.
ಹ್ಮ್.
ಆ ನಾನ್ ಕಷ್ಟ ಪಡ್ಬೇಕಾದ್ರೆ ನಮ್ಮ husband ಮಕ್ಕಳನ್ನ ನೋಡ್ಕೊಂತಾರೆ. ಮತ್ತೆ ಕೆಲವು ಟೈಮಲ್ಲಿ ನನ್ಗೆ ಒಂದ್ ಒನ್ ಮಂತ್ ಫ್ರೀ ಇದ್ಬಿಡ್ತೀನಿ, ಆವಾಗೆಲ್ಲ ನಾನ್ ನನ್ನ ಮಕ್ಕಳನ್ನ ನೋಡ್ಕೊಂತೀನಿ. ಸೊ ಹಾಗಾಗಿ ನಂಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಈಸಿ ಆಗ್ತಿದೆ.
ಹ್ಮ್. ನಿಮ್ದು ಫುಲ್ ಸೀಸನ್ ಇದ್ದಾಗ ಅಷ್ಟು ಬ್ಯುಸಿ ಇರ್ತೀರಲ್ಲ, ಅವಾಗ ನಾನು ಇದೀನಿ, ನಾನೆಲ್ಲ ನೋಡ್ಕೋತೀನಿ, ನೀನು ಹೋಗ್ಬಾ ಅಂತ ಹೇಳ್ತಾರಲ್ಲ, ಅವಾಗ ಎಷ್ಟು ಧೈರ್ಯ ಸಿಗುತ್ತೆ ಮಾಡಕ್ಕೆ ನಮ್ಗೆ.
ಹೌದು ಹೌದು, ತುಂಬಾ ಧೈರ್ಯ ಸಿಗುತ್ತೆ.
ಹೌದು.
ಅವರು ಪಾಪ ತಿಂಡಿ ಮಾಡಿ ಅಡ್ಗೆ ಮಾಡಿ ಮಕ್ಳು ನೋಡ್ಕೊಂಡು ಕರ್ಕೊಂಡ್ ಹೋಗೋದು ಬಿಟ್ಟು ಬರೋದು ಎಲ್ಲ ಮಾಡ್ತಾರೆ.
ಪಾಪ.
ಅಂದ್ರೆ ಚಾಲೆಂಜ್, ಇವಾಗ ಮಗ ಏನಾದ್ರು ಅಯ್ಯೋ ಅಮ್ಮ ಖಾರ ಇತ್ತು ತಿಂದಿಲ್ಲ ಅಂದ್ರೆ ಅವಾಗೂ ಸಂಕಟ ಆಗುತ್ತೆ ನಮ್ಗೆ, ಅಯ್ಯೋ ಅದ್ ಇದ್ದಿದ್ರೆ ಏನಾದ್ರು ಮಾಡಿ ತಿನ್ನಿಸ್ಬೋದಿತ್ತಲ್ಲ ಜೊತೆಗೆ ಅಂತ.
ರಿಯಲಿ ಗ್ರೇಟ್. ಹೌದು. ಹೌದು.
ಆ ಫೀಲಿಂಗು ಬಿಡಕ್ಕಾಗಲ್ಲ. ಮತ್ತೆ ಅಲ್ಲಿ ಇವಾಗ ಲೇಬರ್ಸ್ ಏನಾದ್ರು ಮಾಡಿಲ್ಲ ಅಂತ ಇಲ್ಲಿದ್ದಾಗ ಅಲ್ಲೇನಾದ್ರೂ ಸರಿಯಾಗಿ ಸೇಲ್ ಆಗ್ಲಿಲ್ಲ ಅಂದ್ರೆ ಅದನ್ನು ಬೇಜಾರಿರುತ್ತೆ.
ಹೌದು, ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಆ ಹೌದು, ಅಂದ್ರೆ daily ಚಾಲೆಂಜಸ್ ಇರುತ್ತೆ, daily ಡಿಫಿಕಲ್ಟೀಸ್ ಇರುತ್ತೆ.
ಹ್ಮ್.
ಆ ಮತ್ತೆ ತುಂಬಾ ಪೇಶನ್ಸ್ ಇಂದ ಇರಬೇಕು, ತುಂಬಾ ನ್ಯಾಕ್ ಆಗಿ ಮಾಡ್ಬೇಕು, ಸ್ಮಾರ್ಟ್ ಆಗಿ ಸ್ಮಾರ್ಟ್ ವರ್ಕ್ ಮಾಡ್ಬೇಕು, ಕ್ಲೀನ್ ಆಗಿ ಪ್ಲಾನ್ ಮಾಡ್ಬೇಕು, ಸೀಸನ್ಗೆ ಹೂವು ತೆಗಿಬೇಕು, ಆ ಯಾವ ಟೈಮ್ ಮಾರ್ಕೆಟಿಂಗ್ ಆಗುತ್ತೆ, ಯಾವ ಟೈಮಲ್ಲಿ ರೇಟ್ ಸಿಗುತ್ತೆ.
ಹ್ಮ್. ಹ್ಮ್. ಮಾರ್ಕೆಟ್ನ ಚೆನ್ನಾಗಿ ಸ್ಟಡಿ ಮಾಡಿರ್ಬೇಕು, ತುಂಬಾ ಇಂಪಾರ್ಟೆಂಟ್.
ಹೌದು, ಮಾರ್ಕೆಟ್ ಸ್ಟಡಿ ಮಾಡಿರ್ಬೇಕು, ಯಾವ ಡೇಟ್ಸ್ ರೇಟ್ ಸಿಗುತ್ತೆ, ಯಾವ ಡೇಟ್ಸ್ ಎಲ್ಲ ಕ್ಲಾಶ್ ಆಗುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಮಾಡ್ಬೇಕು. ಅಂದ್ರೆ ಇವಾಗ ಅವ್ರು ಮಾಡೋ ಕೆಲ್ಸದಲ್ಲಿ ಅವ್ರಿಗೆ ಎ ಟು ಝೆಡ್ ಗೊತ್ತಿರ್ಬೇಕು. ಅವ್ರು ಯಾರು ಯಾವುದೇ ಕೆಲಸ ಮಾಡ್ಲಿ ಅವ್ರು ಮಾಡೋ ಬಿಸ್ನೆಸ್ ಪ್ರಕಾರ ಬಗ್ಗೆ ಅವ್ರಿಗೆ ಚೆನ್ನಾಗಿ ತಿಳಿದಿರ್ಬೇಕು, ಅವ್ರಿಗೆ ಅದು ಅನುಭವ ಸಿಕ್ಬಿಡ್ಬೇಕು, ಬೇಗ ಕಲಿಬೇಕು.
ಹ್ಮ್. ಹೌದು. ಹ್ಮ್.
ಅಂದ್ರೆ ಇವಾಗ ನಾನು ಮಾಡ್ತಾ ಇದೀನಿ ಈ ಕೆಲಸ, ನಾನು ತುಂಬಾ ದಿನ ಕಲಿತೀನಿ ಅಂದ್ರೆ ನಾವಲ್ಲಿ ಲಾಸ್ ಹಾಕೊಂಡು ಹೋಗುತ್ತೆ. ಬೇಗ ಕಲಿಬೇಕು, ಬೇಗ ಗ್ರಿಪ್ ತಗೊಬೇಕು, ಆವಾಗ ಸಕ್ಸಸ್ ಆಗುತ್ತೆ.
ಹ್ಮ್. ನಾವೆಷ್ಟೇ ಪ್ರೀವಿಯಸ್ ಸ್ಟಡಿ ಮಾಡಿದ್ರು ಆ ಬಿಸ್ನೆಸ್ ಅಲ್ಲಿ ಇಳಿದ್ಮೇಲೆ ನಮ್ಗೆ ಅದ್ರದ್ದು ಕಷ್ಟಗಳು ಗೊತ್ತಾಗೋದು.
ಹೌದು ಹೌದು. ಅಂದ್ರೆ ಇವಾಗ ನಾವು ಔಟ್ಲೈನ್ ಒಂದು ಪ್ಲಾನ್ ಮಾಡ್ಕೊಬೋದು. ಅಂದ್ರೆ ಇವಾಗ ನನ್ಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, daily ಇಷ್ಟು ಹೋಗುತ್ತೆ, daily ಇಷ್ಟು ಬರುತ್ತೆ ಅಂತ.
ಹ್ಮ್.
ನಾನು ಬಟ್ಟೆ ಅಂಗಡಿನಲ್ಲಿ ಅದೇ ರೀತಿ ಅದೇ ರೀತಿ ಅನ್ಕೊಂಡಿದ್ದು. ಬಟ್ daily ಅಷ್ಟು ಹೋಗ್ಬೇಕಲ್ಲ, daily ಅಷ್ಟು ಸೇಲ್ಸ್ ಆಗಬೇಕು, ಮತ್ತೆ daily ಅಷ್ಟು ಇದು.
ಹ್ಮ್. ಹೌದು.
ಬಟ್ ಇಳಿದ ಮೇಲೆನೆ ತುಂಬಾ ಡಿಫಿಕಲ್ಟೀಸ್ ಇರುತ್ತೆ, ತುಂಬಾ ಚೇಂಜ್ ಇರುತ್ತೆ, ತುಂಬಾ ಚಾಲೆಂಜಸ್ ಇರುತ್ತೆ. ಆ ಇವಾಗ ನಾವು ನಾವು ಅನ್ಕೊಂಡಿರೋದು ಇವಾಗ ಬರೀ ಫ್ಲವರ್ಸ್ ಬರಬೇಕು ಅಂದ್ರೆ ವೆದರ್ ಕಂಡೀಷನ್ಸ್ ಇರಬೇಕು, ಮತ್ತೆ ಸಾಯಿಲ್ ಹೆಲ್ತ್ ಚೆನ್ನಾಗಿರ್ಬೇಕು.
ಹ್ಮ್.
ಸಾಯಿಲ್ ಹೆಲ್ತ್ ಎಲ್ಲ ಚೆನ್ನಾಗಿದ್ದು ಎಲ್ಲ ಮಾಡಿ ವೆದರ್ ವೆದರ್ ಕೈ ಕೊಟ್ರೆ ಕೂಡ ನಮ್ಗೆ ಸರಿಯಾಗಿ ಹೂವು ಬರೋದಿಲ್ಲ.
ಹ್ಮ್.
ಸೊ ಅದನ್ನ ಅದೆಲ್ಲ ತುಂಬಾ ಚಾಲೆಂಜಸ್ ಇರುತ್ತೆ. ಆಮೇಲೆ ಲೇಬರ್ ಚಾಲೆಂಜಸ್ ಇರುತ್ತೆ, ಕರೆಂಟು ಎಲೆಕ್ಟ್ರಿಸಿಟಿ ಚಾಲೆಂಜ್ ಇರುತ್ತೆ, ಪವರ್ದು ಚಾಲೆಂಜ್ ಇರುತ್ತೆ, ತುಂಬಾ ಚಾಲೆಂಜಸ್ ಇರುತ್ತೆ. ಆಮೇಲೆ ಗಾಡಿದು ಮತ್ತೆ ಡ್ರೈವರ್ದು, ಅಲ್ಲಿ ಮಾರ್ಕೆಟಿಂಗ್ ಮಾಡೋದು ಪ್ರತಿಯೊಂದು ಅಷ್ಟೇ. ಆಮೇಲೆ ಯಾವ ಫರ್ಟಿಗೇಷನ್ ಕೊಡ್ತೀವಿ, ಯಾವ್ದು ಕೊಡ್ತೀವಿ, ಯಾವ ಕಂಪ್ನಿದ್ ಕೊಡ್ತೀವಿ, ಅದು ಎಲ್ಲ ತುಂಬಾ ಚೇಂಜಸ್ ಇರುತ್ತೆ.
ಹ್ಮ್.
ಸೊ ಅದೆಲ್ಲ ಚೆನ್ನಾಗಿ ಕಲಿಬೇಕು.
ನೀವು ಫಸ್ಟ್ ಬಿಸ್ನೆಸ್ ಫೇಲ್ಯೂರ್ ಆಯ್ತಲ್ಲ, ಅದರಿಂದ ಏನ್ ಕಲ್ತ್ರಿ?
ಹ್ಮ್.
ಅದನ್ನ ಚೇಂಜಸ್ನ ಏನೇನ್ ಇಂಪ್ಲಿಮೆಂಟ್ ಮಾಡಿದೀರಾ ಈ ಹೊಸ ಬಿಸ್ನೆಸ್ ಅಲ್ಲಿ?
ಅಂದ್ರೆ ನಾನು ಈಸಿ ವೇನಲ್ಲಿ ಹೋಗುತ್ತೆ ಬಿಸ್ನೆಸ್ಸು ಅನ್ಕೊಂಡೆ. ಆಮೇಲೆ ನಾನು ಇಷ್ಟು ತಂದು ಹಾಕಿದೀನಿ, ಸೇಲ್ ಆಗೇ ಆಗುತ್ತೆ ಅನ್ಕೊಂಡೆ. ಬಟ್ ಜನರು ಮೈಂಡ್ ಸೆಟ್ ಚೇಂಜ್ ಇರುತ್ತೆ.
ಹ್ಮ್. ಹೌದು.
ಆಮೇಲೆ ನಾನು ತುಂಬಾ ಕಾಸ್ಟ್ಲಿದು, ತುಂಬಾ ಗ್ರಾ ಇವಾಗ ಕೆಲವರೊಂದು ಏರಿಯಾ ಮೇಲೆ ಬಿಸ್ನೆಸ್ ಮಾಡ್ತಾರೆ. ಆ ಕೆಲವ್ರು ತುಂಬಾ ಜನ ಅಮೌಂಟ್ ನೋಡ್ಬಿಟ್ಟು ತಗೊಂತಾರೆ ಬಟ್ಟೆ.
ಹ್ಮ್.
ಬಟ್ ನಾನೇನ್ ಅನ್ಕೊಂತಿದ್ದೆ, ಎಲ್ಲ ಬ್ರ್ಯಾಂಡೆಡ್, ಎಲ್ಲ ಕಾಸ್ಟ್ಲಿ ತಂದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ತುಂಬಾ ಹ್ಯೂಜ್ ಹಾಕ್ಬಿಟ್ಟೆ.
ಹ್ಮ್.
ಆದ್ರೆ ಆದ್ರೆ ಬಟ್ ಜನಕ್ಕೆ ಇಷ್ಟ ಆಗೋದು ಚೀಪಾಗೂ ಬೇಕು, ಚೆನ್ನಾಗೂ ಇರ್ಬೇಕು, ಆ ತರದ್ದು.
ಹ್ಮ್. ಹೌದು. ಹೌದು.
ಸೊ ಅದನ್ನೆಲ್ಲ ತುಂಬಾ ಕಲಿತೆ. ಆಮೇಲೆ ಫೈನಾನ್ಷಿಯಲಿ ಹೇಗೆ ಹ್ಯಾಂಡಲ್ ಮಾಡೋದನ್ನ ಕಲಿತೆ.
ಹ್ಮ್.
ಒಂದೇ ಸಲ ಸಿಕ್ಕಾಪಟ್ಟೆ ಹಾಕ್ಬಾರ್ದು ಬಿಸ್ನೆಸ್ ಮೇಲೆ ಅನ್ನೋದನ್ನ ಕಲಿತೆ.
ಹ್ಮ್.
ಬಟ್ ಇದು ಕೇಳೋದ್ ಆಮೇಲೆ ತುಂಬಾ ಇಂಟ್ರೆಸ್ಟ್ ಕೊಡ್ಬೇಕು. ಇವಾಗ ನಮ್ಮ ಮನೆ ಕೆಲ್ಸ ನಮ್ದು ಅನ್ನೋ ತರ ಮಾಡ್ಬೇಕು, ಆವಾಗ್ಲೇ ಅದ್ರಲ್ಲಿ ಸಕ್ಸಸ್ ಆಗತ್ತೆ.
ಹ್ಮ್. ಹೌದು. ಬಿಸ್ನೆಸ್ ಒಂದ್ ಮಗು ತರ ಅಂತ ಹೇಳ್ತಾರೆ.
ಹೌದು, ಮಗು ತರ.
ಸ್ಟೆಪ್ ಬೈ ಸ್ಟೆಪ್ ನಾವೇ ಕೈ ಹಿಡಿದು ಮುಂದೆ ತಗೊಂಡು ಹೋಗ್ತಾ ಇರ್ಬೇಕು.
ಹೌದು ಹೌದು. ಆ ಅಂದ್ರೆ ಇವಾಗ ನಾವ್ ಮಾಡೋ ಕೆಲ್ಸ ಇಷ್ಟ ಪಡ್ಬೇಕು, ಅದೇ ಇರ್ಬೇಕು.
ಹ್ಮ್.
ಬೆಳಿಗ್ಗೆ ಸಂಜೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು, ಆವಾಗ ಚೆನ್ನಾಗಿರುತ್ತೆ.
ಹೌದು. ಹೇಗಿದೆ ನಿನ್ನು ದೊಡ್ಡ ಮಾಡೋದು ಬಿಸ್ನೆಸ್ನ ಅಂತ ಯಾವಾಗ್ಲೂ.
ಹೌದು, ಎಕ್ಸ್ಪ್ಯಾನ್ಷನ್ ಕಲಿಬೇಕು.
ಹ್ಮ್.
ಆ ಅಂದ್ರೆ ತುಂಬಾ ಚಾಲೆಂಜಸ್ ಇರುತ್ತೆ, ಹೇಗ್ ಹ್ಯಾಂಡಲ್ ಮಾಡೋದು, ಅದು ಬಂದಾಗ ನಾವ್ ಹೇಗ್ ನಿಂತ್ಕೊಂತೀವಿ, ಹೇಗ್ ಕರೇಜ್ ಆಗಿ ನಿಂತ್ಕೊಂತೀವಿ, ಅದೆಲ್ಲ ತುಂಬಾ ಮ್ಯಾಟ್ರ್ ಆಗುತ್ತೆ.
ನೀವು ಓದಿದ ಎಂ ಬಿ ಎ ನಿಮಗೆ ಹೆಲ್ಪ್ ಮಾಡ್ತಾ ಇದೆಲ್ಲ?
ಹೌದು, ನನ್ಗೆ ಎಂ ಬಿ ಎ ಹೆಲ್ಪ್ ಮಾಡ್ತು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಹೆಲ್ಪ್ ಮಾಡ್ತು, ಮತ್ತೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಹೆಲ್ಪ್ ಮಾಡ್ತು, ಮಾರ್ಕೆಟಿಂಗು ಹೆಲ್ಪ್ ಮಾಡ್ತು.
ಫೈನಾನ್ಸ್. ಹ್ಮ್. ಹ್ಮ್.
ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಓದಿದ್ವಿ, ಅದು ಹೆಲ್ಪ್ ಮಾಡ್ತು. ಡಿಸಿಷನ್ ಮೇಕಿಂಗ್ ಅದು ಹೆಲ್ಪ್ ಮಾಡ್ತು. ಆಮೇಲೆ ಪ್ರೊಡಕ್ಷನ್ ಪ್ರೊಸೆಸ್ ಹೇಗೆ ಪ್ರೊಡಕ್ಷನ್ ಜಾಸ್ತಿ ತೆಗೆದ್ರೆ ಆ ಹೇಗೆ ಕಾಸ್ಟ್ ಕಡಿಮೆ ಮಾಡ್ಬೋದು, ಅದೆಲ್ಲ ತುಂಬಾ ಕಲಿತೆ.
ಹ್ಮ್. ಹ್ಮ್.
ಮೇನ್ ಲೇಬರ್ ಮ್ಯಾನೇಜ್ಮೆಂಟು, ಮತ್ತೆ ಇದು ಪಾಲಿ ಹೌಸಲ್ಲಿ ಬಂದು ಲೇಬರ್ ಇಂಟೆನ್ಸಿವ್, ಫ್ಲವರ್ಸ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಜನ ಲೇಬರ್ಸ್ ಬೇಕಾಗ್ತಾರೆ.
ಹ್ಮ್.
ಲೇಬರ್ಸ್ ಮೆಂಟಾಲಿಟಿನೇ ಬೇರೆ ಇರುತ್ತೆ. ಲೇಬರ್ಸ್ ಲೇಬರ್ಸ್ ಹೇಗೆ ಕಿತ್ತಾಡ್ತಾರೆ, ಲೈಕ್ ಆವ ಆವಾಗ ನೀವು ಯಾವ ತರ ರೋಲ್ ತಗೊಂತೀರಾ, ಆತ ಆವಾಗ ನೀವು ಹೇಗ್ ಮಾಡ್ತೀರಾ, ಆ ಮತ್ತೆ ಲೇಬರ್ಸ್ನ ಹೇಗ್ ಟ್ರೈನ್ ಅಪ್ ಮಾಡ್ತೀರಾ.
ಹ್ಮ್. ಹೌದು.
ನೀವು ಇಲ್ದಿದ್ದಾಗ್ಲೂ ಎಲ್ಲ ಪ್ರತಿಯೊಂದು ಕೆಲಸ ನಾನು ಮುಂದೆ ನಿಂತೆ ಮಾಡೋಕ್ಕಾಗಲ್ಲ ಬಿಸ್ನೆಸ್ ಅಲ್ಲಿ.
ಹಾ, ಹೌದು.
ಅದೊಂದು ನಮಗೂ ಫ್ಯಾಮಿಲೀಸ್ ಇರುತ್ತೆ, ನಮಗೂ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ. ಆ ಪ್ರ ಆವಾಗ ನೀವು ಹೇಗೆ ಅವ್ರನ್ನ ಟ್ರೈನ್ ಅಪ್ ಮಾಡ್ತೀರಾ, ಅವ್ರ ಕೈಯಲ್ಲಿ ಹೇಗೆ ಮತ್ತೆ ಕೆಲಸ ತಗೊಂತೀರಾ, ಮತ್ತೆ ಲೇಬರ್ಸ್ನ ಫ್ಯಾಮಿ ಓನ್ family ತರ ನೋಡ್ಬೇಕು.
ಹ್ಮ್. ಹೌದು
ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಬರೀ ಅಯ್ಯೋ ಲೇಬರ್ಸ್ ಎಲ್ಲ ಇವ್ರು ಬರೀ ಮಾಡ್ತಾನೆ ಇರ್ಬೇಕು ಅನ್ಕೊಂಡ್ಬಾರ್ದು. ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ಅವರು ನಮಗೆ ರಿಟರ್ನ್ ರೆಸ್ಪೆಕ್ಟ್ ಕೊಡ್ತಾರೆ.
ಹೌದು
ಆ ಓನ್ family ತರ ಟ್ರೀಟ್ ಮಾಡಿದ್ರೆ ಅವರು ಸ್ವಂತ ಕೆಲಸ ತರ ಮಾಡ್ತಾರೆ.
ಹೌದು, ನಮ್ಮನೆ ಕೆಲಸ ಅನ್ಕೊಂಡ್ ಮಾಡಿದ್ರೆ ಎಲ್ಲ ಅಚ್ಚುಕಟ್ಟಾಗತ್ತೆ.
ಸೊ ಹೌದು ಹೌದು, ಅದನ್ನು ಎಲ್ಲ ಕಲಿತೆ. ಆ ಅದೇ ನಡೀತಾ ಇದೆ.
ಈಗ ನೀವು ತಗೊಂಡಿದ್ ಲೋನ್, ಮಾರ್ಗೇಜ್ ಇಟ್ಟಿದ್ದೆಲ್ಲ ಕ್ಲಿಯರ್ ಆಯ್ತಾ?
ಕ್ಲಿಯರ್ ಆಯ್ತು.
ಓಕೆ, ಒಳ್ಳೆ ಸ್ಟೇಜಲ್ಲಿ ಇದ್ದೀರಾ ಈಗ ಹಾಗಾದ್ರೆ.
ಹೌದು, ಅದು ಕ್ಲಿಯರ್ ಆಯ್ತು. ಆಮೇಲೆ ನಾನು ಬಟ್ಟೆ ಅಂಗಡಿನಲ್ಲಿ ಲಾಸ್ ಆಗಿದ್ನಲ್ಲ, ಅದನ್ನು ಕ್ಲಿಯರ್ ಮಾಡಿದೆ, ಎಲ್ಲ ಕ್ಲಿಯರ್ ಆಯ್ತು.
ಓಕೆ. ಒಂದು ಬಿಸ್ನೆಸ್ ಸಕ್ಸಸ್ ಆಗ್ಲಿಲ್ಲ, ಸೆಕೆಂಡ್ ಬಿಸ್ನೆಸ್ ಚೆನ್ನಾಗಿ ಸಕ್ಸಸ್ ಆಗಿದೆ. ಅದ್ರ ಜೊತೆ ಮೂರನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮ್ಗೆ ಯಾವಾಗ ಥಾಟ್ ಬಂತು?
ಅಂದ್ರೆ ನಮ್ಮ ತಂದೆಗೆ ಹುಷಾ ಶುಗರ್ ಇಂದ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿತ್ತು, ಅದರಿಂದ ಅವ್ರು ಎಕ್ಸ್ಪೈರ್ಡ್ ಆಗ್ಬಿಟ್ರು.
ಹ್ಮ್
ಸೊ ಆವಾಗ ಏನಾದ್ರೂ ಮಾಡೋಣ, ಶುಗರ್ ಪೇಷಂಟ್ಸ್ಗೋಸ್ಕರ ಏನಾದ್ರೂ ಮಾಡೋಣ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ವಿ. ನಮ್ ತರ ಯಾರು ಸಫರ್ ಆಗೋದ್ ಬೇಡ ಅಂತ.
ಹ್ಮ್
ಸೊ ಆವಾಗ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡ್ಬೇಕಾದ್ರೆ ಮಿಲೆಟ್ಸ್ ತುಂಬಾ ಒಳ್ಳೇದು ಶುಗರ್ ಪೇಷಂಟ್ಸ್ಗೆ, ಆಮೇಲೆ ಬೇರೆ ಒಂದು ಕಾಯಿಲೆಗೆಲ್ಲ ಮಿಲೆಟ್ಸ್ ತುಂಬಾ ಒಳ್ಳೇದು ಅಂತ ಗೊತ್ತಾಯ್ತು. ಮಿಲೆಟ್ಸ್ ಅಲ್ಲಿ ಅತಿ ಹೆಚ್ಚು ಫೈಬರ್ ಅಂಶ ಇರುತ್ತೆ, ನಾರಿನ ಅಂಶ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಅದು ಸ್ಲೋ ರಿಲೀಸ್ ಮಾಡುತ್ತೆ ಗ್ಲೂಕೋಸ್ನ.
ಹ್ಮ್
ಆಮೇಲೆ ಕೆಲವೊಂದು ಬಾಡಿ ಆರ್ಗನ್ಸ್ನ, ಬಾಡಿ ಪಾರ್ಟ್ಸ್ನ ಕ್ಲೀನ್ ಮಾಡುತ್ತೆ ಬರೀ ಸಿರಿಧಾನ್ಯ ತಗೊಂಡಾಗ. ಅಕ್ಕಿಗಿನ ಗೋಧಿಗಿನ ಮಿಲೆಟ್ಸ್ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಮಿಲೆಟ್ಸ್ ಏನಾದ್ರು ಮಾಡೋಣ ಅನ್ನಿಸ್ತು. ಸೊ ಮಿಲೆಟ್ಸ್ ಮಾಡಿದಾಗ ಲೈಕ್ ಬೈ ಪ್ರಾಡಕ್ಟ್ಸ್ ಆಗಿ ಸ್ನಾಕ್ಸ್ ಎಲ್ಲ ಕೊಟ್ರೆ ಆ, ಅದ್ರಲ್ಲೂ ಮಾಡೇ ಮಾ ಕಲಬೆರಕೆ ಮಾಡೇ ಮಾಡ್ತಾರೆ. ಆಮೇಲೆ ಸಿರಿಧಾನ್ಯ ಯೂಸ್ ಮಾಡ್ಬೇಕಾದ್ರೆ ಒಂದ್ ಸಿರಿಧಾನ್ಯ ಒಂದ್ ಸಿರಿಧಾನ್ಯ ಮಿಕ್ಸ್ ಮಾಡಿ ತಗೊಂಬಾರ್ದು.
ಹ್ಮ್
ಆಮೇಲೆ ಫ ಸಿರಿಧಾನ್ಯದಲ್ಲಿ ಹನ್ನೆರಡು ವಿಧ ಇದೆ, ಅದ್ರಲ್ಲಿ ಫೈವ್ ಪಾಸಿಟಿವ್ ಮಿಲೆಟ್ಸ್ ಯೂಸ್ ಮಾಡಿದ್ರೆ ಮಾತ್ರ ಅದು ಹೆಲ್ಪ್ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ಫೈವ್ ಪಾಸಿಟಿವ್ ಮಿಲೆಟ್ಸ್ನೇ ನಾವು ಸ ಫೈವ್ ಡಿಫ್ರೆಂಟ್ ಪ್ಯಾಕೆಟ್ಸ್ ಮಾಡ್ಬಿಟ್ಟು ಒಂದ್ ಕೆ ಜಿನಲ್ಲೇ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದು ಆವಾಗ ಅದು ಹೆಲ್ಪ್ ಯೂಸ್ ಆಗುತ್ತೆ, ಮತ್ತೆ ಜನಕ್ಕೂ ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಬರುತ್ತೆ. ಹಾಗಾಗಿ ಅದನ್ನು ಒಂದು ಸ್ಟಾರ್ಟ್ ಮಾಡಿದೆ.
ಈ ಮಿಲೆಟ್ಸ್ ತಗೊಳ್ಳುವಾಗ ನಾವು ಅಕ್ಕಿ ಗೋಧಿ ತಗೋಬಾರ್ದಾ?
ಇಲ್ಲ ಅಂದ್ರೆ ಮಿ ಆ, ಇವಾಗ ಅಕ್ಕಿ ಗೋಧಿ ಜಾಗದಲ್ಲಿ ನಾವು ಮಿಲೆಟ್ಸ್ ತಗೊಬೇಕು.
ಹ್ಮ್ ಹ್ಮ್ ಹ್ಮ್
ಕಾರ್ಬೋಹೈಡ್ರೇಟ್ ಇರೋದು ಯಾವ ಬೇರೆ ಬೇರೆ ಕಾರ್ಬೋಹೈಡ್ರೇಟ್ ಅಂಶ ಇರೋ ಜಾಗದಲ್ಲಿ ಸಿರಿಧಾನ್ಯ ಯೂಸ್ ಮಾಡ್ಬೇಕು. ಆ ಇವಾಗ ಅಕ್ಕಿಗಿನ ಗೋಧಿಗಿನ ಸಿರಿಧಾನ್ಯದಲ್ಲಿ ಅತಿ ಹೆಚ್ಚು ನಾರಿನ ಅಂಶ ಇರುತ್ತೆ. ಆಮೇಲೆ ಗೋಧಿ ಬಂದ್ಬಿಟ್ಟು ಗ್ಲೂಟನ್ನು, ಗ್ಲೂಟನ್ ಬಂದ್ಬಿಟ್ಟು ನಮ್ ಕರ್ಲಿಗೆ ಅಂಟ್ಕೊಳುತ್ತೆ, ಅದರಿಂದ ಮತ್ತೆ ಬೇರೆ ಬೇರೆ ತರ ಕಾಯಿಲೆ ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಅಕ್ಕಿ ಬಂದ್ಬಿಟ್ಟು ಅಕ್ಕಿ ಇಮಿಡಿಯೇಟ್ ಗ್ಲೂಕೋಸ್ನ ಬಿಟ್ಬಿಡುತ್ತೆ ಶುಗರ್ ಅಲ್ಲಿ, ಸಾರಿ ಬಾಡಿನಲ್ಲಿ ಇಮಿಡಿಯೇಟ್ ಗ್ಲೂಕೋಸ್ ಬಿಟ್ಬಿಡುತ್ತೆ ಅಕ್ಕಿ ಬಂದ್ಬಿಟ್ಟು.
ಹ್ಮ್
ಸೊ ಹಾಗಾಗಿ ನಾವು ಸಿರಿಧಾನ್ಯ ತಗೊಳೋದ್ರಿಂದ ಅದು ಸ್ಲೋ ರಿಲೀಸ್ ಮಾಡುತ್ತೆ ಗ್ಲೂಕೋಸ್ನ. ಆಮೇಲೆ ಒಂದೊಂದು ಸಿರಿಧಾನ್ಯ ಬಂದು ಒಂದೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ. ಒಂದು ಲಿವರ್ನ ಕ್ಲೀನ್ ಡಿಟಾಕ್ಸ್ ಮಾಡುತ್ತೆ, ಒಂದು ಕರ್ಲನ್ ಕ್ಲೀನ್ ಮಾಡುತ್ತೆ, ಒಂದ್ ಬಂದ್ಬಿಟ್ಟು ರಕ್ತ ಶುದ್ಧಿ ಮಾಡುತ್ತೆ.
ಹ್ಮ್
ಸೊ ಸಿರಿಧಾನ್ಯ ಸಿರಿಧಾನ್ಯ ಮಿಕ್ಸ್ ಮಾಡಿ ತಗೋ ತಗೊಂಡ್ಬಾರ್ದು. ಸಿರಿಧಾನ್ಯದಲ್ಲಿ ಎರಡೇ ರೂಲ್ಸ್, ಒಂದು ಸಿರಿಧಾನ್ಯ ಸಿರಿಧಾನ್ಯ ಮಿಕ್ಸ್ ಮಾಡಿ ತಗೊಂಬಾರ್ದು, ಮತ್ತೆ ಸಿರಿಧಾನ್ಯನ ಎಂಟು ಅವರ್ ನೆನ್ಸಿಟ್ಟೆ ತಗೊಬೇಕು. ಕೊರ್ಲೆ ಆದ್ರೆ ಹನ್ನೆರಡು ಅವರ್ ನೆನ್ಸಿಟ್ಟು ತಗೊಬೇಕು, ಹತ್ತರಿಂದ ಹನ್ನೆರಡು ಅವರು.
ಹ್ಮ್.
ನಾವೆಲ್ಲ ಮಿಲೆಟ್ಸ್ ಒಳ್ಳೇದು ಅಂತ ನಾಲೆಡ್ಜ್ ಇಲ್ದಿರೋರು ಸೂಪರ್ ಮಾರ್ಕೆಟ್ಗೆ ಹೋಗ್ತೀವಿ, ಮಿಲೆಟ್ಸ್ ತಗೊಂಡ್ ಬರ್ತೀವಿ, ಡೈರೆಕ್ಟ್ ಆಗಿ ಅದರಲ್ಲಿ ಬಿಸಿಬೇಳೆ ಬಾತು ಎಲ್ಲ ಡೈರೆಕ್ಟ್ ಆಗಿ ಹಾಗೆ ಮಾಡ್ಬಿಡ್ತೀವಿ.
ಹಾ.
ನೆನ್ಸೋದು ಏನೋ ಬೆನಿಫಿಟ್ಸ್ ಗೊತ್ತಿಲ್ಲ.
ಇಲ್ಲ, ತುಂಬಾ ಜನ ಆತರ ಮಾಡಿದಾಗ ಅವ್ರಿಗೆ ಹೊಟ್ಟೆ ಗಟ್ಸ್ ಅನ್ಸುತ್ತೆ, ಅಯ್ಯೋ ಇದು ಮಿಲೆಟ್ಸ್ ಒಳ್ಳೇದಲ್ಲ ಅನ್ಸ್ಬಿಡುತ್ತೆ.
ಹ್ಮ್ ಅವಾಗ ಡೈಜೆಷನ್ ಆಗಲ್ಲ, ಬೇಡಪ್ಪ ಮಿಲೆಟ್ಸ್ ಅಂತ ನಿಲ್ಸೇ ಬಿಡ್ತಾರೆ.
ಹೌದು ಹೌದು ಹೌದು, ರೈ ರೈಟ್ ವೇನಲ್ಲಿ ತಗೊಬೇಕು ಅದು.
ರೈಟ್ ವೇ ಅಲ್ಲಿ ತಗೊಂಡ್ರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ.
ಯಾಕಂದ್ರೆ ಸಿರಿಧಾನ್ಯದಲ್ಲಿ ಫೈಟಿಕ್ ಆಸಿಡ್ ಇರುತ್ತೆ. ಸೊ ಅದನ್ನ ನಾವು ಏಟ್ ಅವರ್ಸ್ ನೆನ್ಸೋದ್ರಿಂದ ಹೋಗುತ್ತೆ. ಆಮೇಲೆ ಸ- ಅದು ನ್ಯೂಟ್ರಿಷನಲ್ ವ್ಯಾಲ್ಯೂನು ಜಾಸ್ತಿ ಆಗುತ್ತೆ ನೆನ್ಸೋದ್ರಿಂದ. ಇವಾಗ ಬೇಳೆ ಏನೇ ಆಗ್ಲಿ ನೆನ್ಸೋದ್ರಿಂದ ನ್ಯೂಟ್ರಿಷನಲ್ ವ್ಯಾಲ್ಯೂ ಕಡಿಮೆ ಆಗುತ್ತೆ.
ಹ್ಮ್
ಬಟ್ ಸಿರಿಧಾನ್ಯದಲ್ಲಿ ಉಲ್ಟಾ, ನ್ಯೂಟ್ರಿಷನಲ್ ವ್ಯಾಲ್ಯೂ ಅದ್ರದ್ದು ಜಾಸ್ತಿ ಆಗುತ್ತೆ ನೆನ್ಸೋದ್ರಿಂದ. ಸೊ ನೆನೆಸ್ಬಿಟ್ಟು ಕುಕ್ ಮಾಡೋದ್ರಿಂದ ಫೈಟಿಕ್ ಆಸಿಡ್ ಹೋಗುತ್ತೆ, ನ್ಯೂಟ್ರಿಷನಲ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಮತ್ತೆ ಅದರಲ್ಲಿರೋ ಫೈಬರ್ ಅಂಶ ತೇವಾಂಶ ತಗೊಳುತ್ತೆ. ಸೊ ಅದು ನಮ್ಮ ಬಾಡಿಗೆ ಅಬ್ಸಾರ್ಪ್ಷನ್ ಆಗೋದಕ್ಕೆ, ಡೈಜೆಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಸೊ ನೀವು ಈಗ ಸಿರಿಧಾನ್ಯ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು?
ನಾನ್ ಮಾಡಿ ಸಿಕ್ಸ್ ಮಂತ್ಸ್ ಆಯ್ತು. ನಾವು ಸಿರಿಧಾನ್ಯನ ನೆನ್ಸಿಟ್ಟೆ ಕೊಡ್ತಾ ಇರೋದು. ಸಿದ್ ನೆನ್ಸಿ ಒಂದಿನ ಎಲ್ಲ ನೆನ್ಸಿಟ್ಬಿಟ್ಟು ಮೂರ್ ದಿನ ಒಣಗಿಸ್ತೀವಿ.
ಹ್ಮ್
ಒಣಗಿಸ್ಬಿಟ್ಟು ಅದನ್ನ ಪೌಡ್ರ್ ಮಾಡೇ ಕೊಡ್ತೀವಿ.
ಅದ್ರ ಜೊತೆ ಬೇರೆ ಟೇಸ್ಟಿಗೋಸ್ಕರ ಬೇರೆ ಇಂಗ್ರೀಡಿಯೆಂಟ್ಸ್?
ಸ್ವಲ್ಪ ಮೆಣಸು, ಜೀರಿಗೆ, ಮಸಾಲಾ ಐಟಮ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡ್ತೀವಿ. ಬಟ್ ಅದೆಲ್ಲ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಹೋಗುತ್ತೆ. ಮೇನ್ ಬಂದ್ಬಿಟ್ಟು ನೈಂಟಿ ಪರ್ಸೆಂಟ್ ನಮ್ದು ಸಿರಿಧಾನ್ಯನೇ ಹೋಗುತ್ತೆ.
ಹ್ಮ್ ನಾನು ಕೂಡ ಟೇಸ್ಟ್ ನೋಡಿದ್ದೀನಿ ಇವ್ರದ್ದು ಸಿರಿಧಾನ್ಯ ಮಿಕ್ಸು, ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿದೆ. ಹಾಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ ಇದರಲ್ಲಿ. ಸೊ ಟ್ರೈ ಮಾಡಿ. ನಾನು ಇವ್ರದ್ದು ಲಿಂಕ್ಸು ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಕೆಲವ್ರಿಗೆ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ. ಕಾಲೇಜಿಂದ ಹೊರಗೆ ಬಂದ ತಕ್ಷಣನೇ ಲೋನ್ ತಗೊಂಡು ಡೈರೆಕ್ಟಾಗಿ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಒಳ್ಳೇದಾ, ಅಥವಾ ಸ್ವಲ್ಪ ದಿನ ಎಕ್ಸ್ಪೀರಿಯನ್ಸ್ಗೋಸ್ಕರ ನೈನ್ ಟು ಫೈವ್ ಜಾಬ್ ಮಾಡಿಕೊಂಡು ಅದರಲ್ಲಿ ಅವರು ಸೇವಿಂಗ್ಸ್ ಮಾಡಿಕೊಂಡು ಅವ್ರ ಕ್ಯಾಪಿಟಲ್ಗೆ ಅಟ್ಲೀಸ್ಟ್ ಸ್ವಲ್ಪ ಪರ್ಸೆಂಟೇಜ್ ಆಫ್ ಕ್ಯಾಪಿಟಲ್ ಅವ್ರು ಸೇವ್ ಮಾಡಿಕೊಂಡು ಮಿಕ್ಕಿದ ಲೋನ್ ತಗೊಂಡು ಮಾಡೋದು ಒಳ್ಳೇದಾ ನಿಮ್ಮ ಪ್ರಕಾರ?
ಅಂದ್ರೆ ಜಾಬ್ ಮಾಡಿ ಆಮೇಲೆ ಮಾಡೋದೇ ಒಳ್ಳೇದು. ಯಾಕಂದ್ರೆ ಜಾಬ್ ಮಾಡಿದಾಗ ಅಟ್ಲೀಸ್ಟ್ ವರ್ಕ್ ಸ್ಟ್ರಕ್ಚರ್ ಹೇಗಿದೆ, ಅಲ್ಲಿ ವರ್ಕ್ ಕಲ್ಚರ್ ಹೇಗಿದೆ ಅದನ್ನೆಲ್ಲ ಕಲಿತಾರೆ.
ಹ್ಮ್
ಆಮೇಲೆ ಇನ್ನೊಂದು ಅವ್ರ ಮೈಂಡ್ ಸೆಟ್ ಮೇಲೆ ಹೋಗುತ್ತೆ. ಒಬ್ಬೊಬ್ರು ತುಂಬಾ ಅಷ್ಟು ಸ್ಮಾರ್ಟ್ ಇರ್ತಾರೆ, ಸ್ಮಾರ್ಟ್ ವರ್ಕ್ ಇರುತ್ತೆ, ಅಷ್ಟು ನ್ಯಾಕ್ ಇರುತ್ತೆ. ಯಾಕಂದ್ರೆ ಕಾಲೇಜಲ್ಲಿ ಅಂದ್ರೆ ಒಂದ್ ಚಿಕ್ಕ ಮಕ್ಳ ಮೈಂಡ್ ಸೆಟ್ ಇರುತ್ತೆ.
ಹೌದೌದು.
ಇನ್ನು ಆವಾಗ ತಾನೇ ಸ್ಪೂನ್ ಫೀಡಿಂಗ್ ಇರುತ್ತೆ ನಮ್ಗೆ. ಕಾಲೇಜಲ್ಲಿ ಅವ್ರು ಹೇಳ್ಕೊಡ್ತಾರೆ, ನಾವು ಎಂಜಾಯ್ಮೆಂಟು ಆ ತರ ಇರುತ್ತೆ.
ಹ್ಮ್
ಬಟ್ ಏನು ಲೈಫ್ ಏನು, ಹೊರಗಡೆ ಬೇರೆ ಎಲ್ಲ ಹೇಗೇಗಿದೆ ಏನು ಗೊತ್ತಿರೋದಿಲ್ಲ ನಮಗೂ.
ಹೌದು.
ಇವಾಗ ಕಂಪ್ನಿಗೆ ಹೋಗೋಕ್ಕಿಂತ ಮುಂಚೆ ಏನೂ ಗೊತ್ತಿಲ್ಲ, ಕಂಪ್ನಿನಲ್ಲಿ ಹೇಗಿರುತ್ತೆ ಏನು ಏನು ಗೊತ್ತಿರೋದಿಲ್ಲ.
ಹ್ಮ್ ಹೌದು.
ಆ ಸೊ ಹಾಗಾಗಿ ಹೋಗಿ ಮಾಡ ಸೇವಿಂಗ್ಸ್ ಅನ್ನೋದು ಸೆಕೆಂಡ್ರಿ ಆಗುತ್ತೆ ಆಕ್ಚುಲಿ. ಇವಾಗ ಒಬ್ಬೊಬ್ರು ಕ್ಯಾಪಿಟಲ್ ಅವ್ರ ಫ್ಯಾಮಿಲಿಯಿಂದ ಕೊಡ್ತಾರೆ, family ಸ್ಟ್ರಾಂಗ್ ಆಗಿದೆ ಅಂದ್ರೆ ಕೊಡ್ತಾರೆ.
ಹ್ಮ್
ಕೆಲವ್ರಿಗೆ ಲೋನ್ ಲೋನ್ ಮೇಲೆ ಹೋಗ್ಬೇಕಾಗತ್ತೆ.
ಹೌದು
ಅಟ್ಲೀಸ್ಟ್ ಅವ್ರೊಂದು ಜಾಬ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಮೈಂಡು ಕ್ಲಿಯರ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಹೊರಗಡೆ ಪ್ರಪಂಚ ನೋಡ್ತಾರೆ.
ಹೌದು. ಒಂದು ಟೀಮಲ್ಲಿ ಹೇಗೆ ಕೆಲಸ ಮಾಡೋದು ಅಂತ ಗೊತ್ತಾಗುತ್ತೆ, ಸಬಾರ್ಡಿನೇಟ್ಸ್ನ ಹೇಗೆ ಟ್ರೀಟ್ ಮಾಡಬೇಕು, ನಮ್ಮ ಕೆಳಗಿರೋರ್ನ ನಾವು ಹೇಗೆ ಟ್ರೀಟ್ ಮಾಡಬೇಕು, ನಮಗೆ ನಮ್ಮ ಮೇಲಿರೋರು ಹೇಗೆ ಟ್ರೀಟ್ ಮಾಡ್ತಿದ್ದಾರೆ, ಇದೆಲ್ಲ ನೋಡಿದ್ರೆ ಒಂದು ಎಕ್ಸ್ಪೀರಿಯನ್ಸ್.
ಹೌದು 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 ಮಾಡ್ತಾರೆ. ಹೌದು ಅಲ್ಲಿ ಅಲ್ಲಿ ಅವ್ರ ವರ್ಕ್ ಲೈಫ್ ಬ್ಯಾಲೆನ್ಸ್ ಗೊತ್ತಾಗುತ್ತೆ.
ಹ್ಮ್.
ಆಮೇಲೆ ವರ್ಕ್ ಕಲ್ಚರ್ ಹೇಗಿದೆ, ಹೇಗ್ ಮಾಡ್ಬೇಕು. ಇವಾಗ ಒಂದು ವ- ಅಂದ್ರೆ ಇವಾಗ ನಾರ್ಮಲ್ ಲೈಫ್ಗೂನು ಬಿಸ್ನೆಸ್ ಲೈಫ್ಗೂನು ತುಂಬಾ ಡಿಫ್ರೆನ್ಸ್ ಇದೆ.
ಹೌದು.
ಬ- ಇವಾಗ ನಾರ್ಮಲ್ ಕೆಲ್ಸಕ್ಕೆ ಹೋದ್ರೆ ಬೆಳಿಗ್ಗೆ ಹೋಗ್ತೀವಿ, ಸಂಜೆ ಬರ್ತೀವಿ, ಅಲ್ಲಿರೋದು ಏನಿದೆಯೋ ಅದ್ ಮಾಡ್ಬಿಡ್ತೀವಿ, ಆವತ್ತಿನ ಟಾಸ್ಕ್ ಏನಿದೆಯೋ ಅಷ್ಟೇ.
ಹ್ಮ್.
ಬಟ್ ಬಿಸ್ನೆಸ್ ಅಲ್ಲಿ ನೀವು ಅದನ್ನ ಗ್ರೋ ಮಾಡ್ಬೇಕು, ಮಗು ತರ ಬೆಳೆಸ್ಬೇಕು, ಮತ್ತೆ ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೊಬೇಕು, ಮತ್ತೆ ಎಲ್ಲಾ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಬೇಕು.
ಹ್ಮ್.
ಆ ಯಾಕಂದ್ರೆ ಇವಾಗ ನಾವು ಡೀಲ್ ಮಾಡೋದು ಒಂದು ಮಾರ್ಕೆಟಿಂಗ್ ಅಲ್ಲೇ ಆಗ್ಲಿ, ಹೊರ್ಗಡೆ ಡೀಲ್ ಮಾ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ ವ್ಯಕ್ತಿಗಳು.
ಹೌದು.
ಒಬ್ಬೊಬ್ರು ಕಾಟ ಕೊಡೋರು ಇರ್ತಾರೆ, ಒಬ್ಬೊಬ್ರು ಹೆಲ್ ಸಪೋರ್ಟ್ ಮಾಡೋರು ಇರ್ತಾರೆ. ಅದನ್ನೆಲ್ಲ ತಿಳ್ಕೊಬೇಕು ನಾವು. ಆ ಟೈಮಲ್ಲಿ ನಾವ್ ಹೆಂಗ್ ಸ್ಟ್ರಾಂಗ್ ಆಗಿ ನಿಲ್ತೀವಿ. ಸೊ ಅವ್ರ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಫ್ರೆಂಡ್ಸ್ ಸಿಗ್ತಾರೆ.
ಹ್ಮ್.
ಸೊ ಅವ್ರ ಮೈಂಡ್ ಎಲ್ಲ ಸ್ವಲ್ಪ ಓಪನ್ ಅಪ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಕಲಿತಾರೆ. ಅದಾದ್ಮೇಲೆ ಮಾಡಿದ್ರೇನೆ ಬೆಸ್ಟ್ ಅನ್ಸುತ್ತೆ.
ನಮ್ಮ ಆಡಿಯನ್ಸ್ಗೆ ತುಂಬಾ ಜನಕ್ಕೆ ಯಾವಾಗ್ಲೂ ಹೇಳ್ತಿರ್ತಾರೆ, ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ವರ್ಕ್ ಫ್ರಮ್ home ಜಾಬ್ ಇದ್ರೆ ಹೇಳಿ, ಅಥವಾ ಯಾವ್ದಾದ್ರು ಬಿಸ್ನೆಸ್ ideas ಇದ್ರೆ ಹೇಳಿ ಅಂತೆಲ್ಲ ಕೇಳ್ತಿರ್ತಾರೆ.
ಹ್ಮ್.
ಅವರಿಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರೋರ್ಗೆ ಏನಾದ್ರೂ ಅಡ್ವೈಸ್ ಇದ್ರೆ ಹೇಳಿ.
ಅಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಇವಾಗ ಅವ್ರು ಫಸ್ಟ್ ಅವ್ರ family ಲೈಫ್ ನೋಡ್ಕೊಬೇಕು. ಅವ್ರಿಗೆ ಏನ್ ಸೂಟ್ ಆಗುತ್ತೆ, ಅವ್ರ family ಹೇಗಿದೆ. ಯಾಕಂದ್ರೆ ಒಬ್ಬೊಬ್ರ family ಒಂದೊಂದ್ ತರ ಇರುತ್ತೆ.
ಹ್ಮ್.
ಇವಾಗ ಅವ್ರು ಒಂದೇ ಪ್ಲೇಸ್ ಅಲ್ಲಿ ಇರ್ತಾರಾ, ಇಲ್ಲಾಂದ್ರೆ ಅವ್ರ ಶಾಪ್ ಇಡಕ್ ರೆಡಿ ಇದ್ದಾರಾ, ಅವ್ರ family ಹೇಗಿದೆ, ಅವ್ರ husband ಸಪೋರ್ಟ್ ಹೇಗಿದೆ, ಅದನ್ನೆಲ್ಲ ನೋಡ್ಕೊಬೇಕು.
ಹ್ಮ್.
ಆಮೇಲೆ ಆ, ಅದಾದ್ಮೇಲೆ ಇವಾಗ ಮನೆಯಿಂದಾನೇ ಮಾಡ್ತಾರ, ಮಕ್ಳು ಹೇಗೆ ಏನು ಅದನ್ನೆಲ್ಲ ನೋಡ್ಬೇಕು ಮನೆಯಿಂದಾನೆ.
ಹೌದು.
ಯಾಕಂದ್ರೆ ಇವಾಗ ಮನೆಯಿಂದ ಟೆರಕೋಟ ಮಾಡ್ ಮಾಡ್ತಾರೆ, ಕ್ಯಾಂಡಲ್ ಮೇಕಿಂಗ್ ಮಾಡ್ತಾರೆ, ಆಮೇಲೆ ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ಅವರು ಚೆನ್ನಾಗ್ ಅದ್ ಮಾಡ್ತಾರೆ.
ಹೌದು. ಹ್ಮ್.
ಅವರು ಲೈಕ್ ಮ್ಯಾರೇಜ್ ಸೀಸನ್ ಅಲ್ಲಿ ಮಾತ್ರ ಮಾಡ್ತಾರೆ. ಬಟ್ ಬೇರೆ ತಿಂಗಳಲ್ಲಿ, ಮ್ಯಾರೇಜ್ ತಿಂಗಳ ನೆಕ್ಸ್ಟ್ ಇನ್ನೊಂದ್ ತಿಂಗಳಲ್ಲಿ ಇಲ್ಲ ಅಂದ್ರೆ, ಅನ್ ಸೀಸನ್ ಇದ್ರೇನು ಆ ತಿಂಗಳಲ್ಲಿ ಸಂಪಾದನೆ ಅವ್ರಿಗೆ ಕವರ್ ಆಗೋಗ್ಬಿಡುತ್ತೆ.
ಹೌದು.
ಸೊ ಅದೆಲ್ಲ ನೋಡ್ಬೇಕು. ಆಮೇಲೆ ಕುಚ್ಚ ಹಾಕ್ತಾರೆ ಕೆಲವರು, ಕೆಲವ್ರು ಟೈಲರಿಂಗ್ ಮಾಡ್ತಾರೆ. ಅವ್ರ ಅವ್ರಿಗೆ ಏನ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನ ನೋಡ್ಬೇಕು.
ಹಾ, ಇಂಟ್ರೆಸ್ಟ್ ತುಂಬಾ ಇಂಪಾರ್ಟೆಂಟ್.
ಹೌದು, ಅವ್ರಿಗೆ ಏನ್ರಲ್ಲಿ ಇಂಟ್ರೆಸ್ಟ್ ಇದೆ ನೋಡ್ಬೇಕು. ಆಮೇಲೆ ಅವ್ರ family ಹೇಗಿದೆ, ಅವ್ರ family ಗೆಲ್ಲ ಅನುಕೂಲ ಆಗೋ ಏನ್ ಹೇಗಿದೆ ಅದನ್ನ ನೋಡ್ಬೇಕು.
ಹ್ಮ್.
ಅವೆರಡು ಮೈಂಡಲ್ಲಿ ಇಟ್ಕೊಬೇಕು.
ಹೌದು.
ಆಮೇಲೆ ಮುಂಚೆನೆ ಸ್ವಲ್ಪ ಫ್ರೇಮ್ ವರ್ಕ್ ಮಾಡ್ಬೇಕು, ಪ್ಲಾನಿಂಗ್ ಮಾಡ್ಬೇಕು. ಅಂದ್ರೆ ಪ್ರಾಕ್ಟಿಕಲ್ ಪ್ಲಾನಿಂಗ್ ಇರ್ಬೇಕು. Not like ಹೀಗೆ ಆಗುತ್ತೆ, ಹೀಗೆ ಬ- ಆಗಿಲ್ಲ ಅಂದ್ರೆ ಹೇಗಾಗುತ್ತೆ ಅದನ್ನ ಯೋಚನೆ ಮಾಡ್ಬೇಕು.
ಹ್ಮ್. ಹೌದು, ಕರೆಕ್ಟ್.
ಇವಾಗ ನನ್ಗೆ ಇಷ್ಟೇ ಸೇಲ್ಸ್ ಆಗುತ್ತೆ, ನನ್ಗೆ ಇಷ್ಟೇ ಇನ್ಕಮ್ ಆಗುತ್ತೆ ಅಂತಲ್ಲ, ಬಟ್ ಸೇಲಿಂಗ್ ತುಂಬಾ ಕಷ್ಟ ಇರುತ್ತೆ. ಆ ಸೇಲ್ಸ್ ಆಗಿಲ್ಲ ಅಂದ್ರೆ ನಾನು ಹೇಗ್ ಹೇಗ್ ಅದ್ ಎದುರಿಸ್ತೀನಿ, ಆ ಸೇಲ್ಸ್ ಆಗಿಲ್ಲ ಅಂದ್ರೆ ನಾನು ಕ್ಯಾಪಿಟಲ್ನ ಹೇಗ್ ಮ್ಯಾನೇಜ್ ಮಾಡ್ತೀನಿ, ಅದನ್ನೆಲ್ಲ ನೋಡ್ಬೇಕು.
ಹ್ಮ್.
ಅಕ್ಕ ಇವಾಗ ವರ್ಕಿಂಗ್ ಕ್ಯಾಪಿಟಲ್ ನಾನು ಹೇಗೆ ಕೊಡ್ತೀನಿ ಅಂದ್ರೆ ಡೇ ಟು ಡೇ ಕ್ಯಾಪಿಟಲ್ ಹೇಗೆ ಕೊಡ್ತೀನಿ, ಡೇ ಟು ಡೇ ಖರ್ಚಿಗೆ ನಾನು ಹೇಗೆ ಅರೇಂಜ್ ಮಾಡ್ಕೊಂತೀನಿ, ಅಕಸ್ಮಾತ್ ನಂಗೆ ಒಂದು ತಿಂಗಳು ಲಾಸ್ ಆಯ್ತು ಅಂದ್ರೆ ನಾನು ಹೇಗೆ ಅರೇಂಜ್ ಮಾಡ್ಕೊಂತೀನಿ, ನೆಕ್ಸ್ಟ್ ಅದನ್ನೆಲ್ಲ ಪ್ಲಾನಿಂಗ್ ಮಾಡಬೇಕು.
ಹ್ಮ್.
ಪ್ಲಾನಿಂಗ್ ಆದ್ಮೇಲೆ ರೈಟ್ ರೈಟ್ ವೇನಲ್ಲಿ ಹೋಗ್ಬೇಕು. ಅಂದ್ರೆ ಅವ್ರಿಗೆ ಗೊತ್ತ ಕ್ಲೀನಾಗಿ ಸ್ಮಾರ್ಟ್ ವೇನಲ್ಲಿ, ಸುಮ್ಮನೆ ಹೋಗಂಗಿಲ್ಲ. ಕ್ಲೀ ಸ್ಮಾರ್ಟ್ ವೇನಲ್ಲಿ ಸ್ಮಾರ್ಟ್ ವರ್ಕ್ ಮಾಡ್ಕೊಂಡು ಹೋದ್ರೆ ಸಕ್ಸಸ್ ಆಗುತ್ತೆ.
ಹೌದು. ಮಾರ್ಕೆಟ್ ಸ್ಟಡಿನೂ ತುಂಬಾ ಇಂಪಾರ್ಟೆಂಟ್.
ಹೌದು, ಮಾರ್ಕೆಟ್ ಸ್ಟಡಿ ಮಾಡಬೇಕು. ಅಕಸ್ಮಾತ್ ಅವ್ರಿಗೆ ಏನಾದ್ರು ಅದ್ರಲ್ಲಿ ಐಡಿಯಾ ಇಲ್ಲ ಅಂದ್ರೆ ಆ ಬಿಸ್ನೆಸ್ ಮಾಡಿರೋರ್ ಜೊತೆ ಸ್ವಲ್ಪ ಮಾತಾಡ್ಬೇಕು.
ಹ್ಮ್.
ಇವಾಗ ಅವ್ರಿಗೆ ಯಾವ್ದ್ರಲ್ಲಾದ್ರೂ ಇಂಟ್ರೆಸ್ಟ್ ಇರುತ್ತಲ್ಲ, ಆ ಬಿಸ್ನೆಸ್ ಮಾಡಿರೋರು ಒಂದಿಬ್ರು ಮೂರ್ ಜೊತೆ ಮಾತಾಡಿದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಐಡಿಯಾ ಸಿಕ್ಬಿಡುತ್ತೆ, ಅದ್ರಲ್ಲಿ ಏನ್ ಡಿಫಿಕಲ್ಟೀಸ್ ಇದೆ, ಅದ್ರಲ್ಲಿ ಏನಿದೆ.
ಹ್ಮ್. ಹೌದು.
ಆ ತರ ಮಾಡಿದ್ರೆ ಅವ್ರಿಗೆ ಕೈ ಹಾಕ್ದಾಗ ಸ್ವಲ್ಪ ಈಸಿ ಅನ್ಸುತ್ತೆ. ಇಲ್ಲ ಹೀಗೆ ನಡೆಯುತ್ತೆ, ಸಕ್ಸಸ್ ಆಗೇ ನಡೆಯುತ್ತೆ ಅನ್ಕೊಂಡು ಹಾಕಿದ್ರೆ ಕಷ್ಟ ಆಗತ್ತೆ.
ಹೌದು, ದುಡ್ಡು ಹಾಕಿರೋ ದುಡ್ಡೆಲ್ಲ ಹೋಗಿದ್ರೆ ಮತ್ತೆ ತುಂಬಾ ರಿಸ್ಕಿ.
ಹೌದು, ಅಂದ್ರೆ ಇವಾಗ ಹೌದು, ಅದು ಕಷ್ಟ ಆಗುತ್ತೆ. ಆಮೇಲೆ ಎಲ್ಲ ಎಲ್ಲ ಹೆಣ್ಮಕ್ಳಿಗೂ ಹೇಳೋದೊಂದೇ, ಅವ್ರಿಗೆ ಯಾವ್ದು ಈಸಿ ಇದಾಗುತ್ತೋ ಅದ್ ಮಾಡ್ಬೋದು. ಜಾಬ್ ಜಾಬ್ಗಾದ್ರೆ ಜಾಬ್ ಹೋಗ್ಬೋದು, ಇಲ್ಲ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಬಿಸ್ನೆಸ್ ಮಾಡ್ಬೋದು, ಇಲ್ಲಾಂದ್ರೆ ಸ್ಮಾಲ್ ಸ್ಕೇಲ್ ಮಾಡ್ಬೋದು ಅಂದ್ರೆ ಅದು ಮಾಡ್ಬೋದು.
ಹ್ಮ್
ಇವಾಗ ಮನೇಲಿ ಇತ್ಕೊಂಡೆ ಬ್ಲೌಸಸ್ ಎಲ್ಲ ಎಂಬ್ರಾಯ್ಡ್ರೀಸ್ ಮಾಡ್ತಾರೆ, ಅವರು ಚೆನ್ನಾಗಿ ಅರ್ನ್ ಮಾಡ್ತಾರೆ.
ಹ್ಮ್ ಹೌದು
ಅದ್ ಮತ್ತೆ ಕುಚ್ಚೆಲ್ಲ ಹಾಕ್ತಾರೆ, ಅವರು ಚೆನ್ನಾಗಿ ಅರ್ನ್ ಮಾಡ್ತಾರೆ. ಬಟ್ ಅವ್ರು ಅದ್ರಲ್ಲಿ ಇಷ್ಟಪಟ್ಟು ಮಾಡ್ಬೇಕು, ಖುಷಿಯಾಗಿ ಮಾಡ್ಬೇಕು, ಇಷ್ಟ ಹೌದು, ಇಷ್ಟಪಟ್ಟು ಮಾಡ್ಬೇಕು, ರೈಟ್ ವೇನಲ್ಲಿ ಮಾಡ್ಬೇಕು ಅಷ್ಟೇ.
ಹೌದು, ಅವಾಗ ಖುಷಿಯಾಗಿ ಮಾಡ್ಬೋದು. ಇದೊಂದು ದೊಡ್ಡ ಕೆಲಸ ಅಂತ ಅನ್ಸಲ್ಲ ಅವಾಗ. ಹೌದು.
ರೈಟ್ ವೇ ಆಫ್ ಪ್ಲಾನಿಂಗ್ ಇರಬೇಕು.
ನಿಮ್ಮ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ನ ನಮ್ಮ ಆಡಿಯನ್ಸ್ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಶೇರ್ ಮಾಡಿದ್ದೀರಾ. ಅವ್ರಿಗೆಲ್ರಿಗೂ ತುಂಬಾ ಮೋಟಿವೇಶನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ, ಹಾಗೆ ತುಂಬಾ ಎಂಜಾಯ್ ಮಾಡಿರ್ತಾರೆ ಅನ್ಕೊಂಡಿದ್ದೀನಿ. ಆ, ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ತುಂಬಾ thank you.
Thank you ನನ್ನ ಇನ್ವೈಟ್ ಮಾಡಿದ್ದಕ್ಕೆ. Thank you so much.